ಎಲ್ಲರಿಗೂ ನಮಸ್ಕಾರ. ಹಿಂದೂ ಧರ್ಮದ ಅತ್ಯಂತ ಪ್ರಮುಖ ಗ್ರಂಥಗಳಲ್ಲಿ ಒಂದಾದ ಗರುಡ ಪುರಾಣ ಜೀವನ ಮತ್ತು ಮರಣದಂತಹ ದೊಡ್ಡ ದೊಡ್ಡ ರಹಸ್ಯಗಳನ್ನ ನಮ್ಮ ಮುಂದೆ ತೆರೆದಿಡುತ್ತೆ. ಬನ್ನಿ, ಇವತ್ತು ನಾವು ಈ ಪ್ರಾಚೀನ ಗ್ರಂಥದ ಆಧಾರದ ಮೇಲೆ ಸಾವಿನ ನಂತರ ಆತ್ಮದ ಒಂದು ಅದ್ಭುತ ಪಯಣದ ಬಗ್ಗೆ ತಿಳಿದುಕೊಳ್ಳೋಣ. ಒಬ್ಬ ಪಾಪಿ ಸತ್ತ ಮೇಲೆ ಏನಾಗ್ತಾನೆ? ನೋಡಿ, ಗರುಡ ಪುರಾಣ ಇದೇ ಒಂದು ಮೂಲಭೂತ ಪ್ರಶ್ನೆಗೆ ಉತ್ತರ ಕೊಡೋಕೆ ಪ್ರಯತ್ನಿಸುತ್ತೆ. ಈ ಪ್ರಶ್ನೆಯೇ ನಮ್ಮ ಇವತ್ತಿನ ಈ ಚರ್ಚೆಗೆ ಅಡಿಪಾಯ. ಹಾಗಾದ್ರೆ ಈ ಒಂದು ನಿಗೂಢ ಪಯಣವನ್ನ ಶುರು ಮಾಡೋಣ ಅಲ್ವಾ?
ಸೊ ಸಾವು ಬಂದಾಗ ಏನಾಗುತ್ತೆ ಅಂದ್ರೆ, ಆತ್ಮ ತನ್ನ ಭೌತಿಕ ದೇಹವನ್ನ ಬಿಟ್ಟು ಒಂದು ಅಜ್ಞಾತ ಲೋಕಕ್ಕೆ ಪ್ರಯಾಣ ಶುರು ಮಾಡುತ್ತೆ. ಇದನ್ನ ಅಂತ್ಯ ಅಂತ ಅನ್ಕೋಬಾರ್ದು, ಬದ್ಲಾಗಿ ಇದೊಂದು ಹೊಸ ಆರಂಭ.
ಸರಿ, ಸಾವಾದ ತಕ್ಷಣ ಏನಾಗತ್ತೆ? ಮೊದಲು ಧರ್ಮದೇವನಾದ ಯಮನ ಭಯಂಕರ ದೂತರು ಆತ್ಮವನ್ನ ಭೇಟಿ ಮಾಡ್ತಾರೆ. ಅವರ ಕೆಲ್ಸ ಏನು ಅಂದ್ರೆ ಆತ್ಮವನ್ನ ನ್ಯಾಯದ ಅಧಿಪತಿಯಾಗಿರೋ ಯಮನ ಲೋಕಕ್ಕೆ ಕರ್ಕೊಂಡೋಗೋದು. ಈ ಪ್ರಯಾಣದ ಒಂದೊಂದು ಹಂತನೂ ಆ ಆತ್ಮ ಮಾಡಿದ ಕರ್ಮದ ಮೇಲೇನೆ ನಿಂತಿರುತ್ತೆ.
ಈ ಪ್ರಯಾಣದ ಕೊನೆಯಲ್ಲಿ ಕಾಯ್ತಾ ಇರೋದು ಯಾರ್ ಗೊತ್ತಾ? ಅಂತಿಮ ನ್ಯಾಯಾಧೀಶ, ಸಾಕ್ಷಾತ್ ಯಮಧರ್ಮರಾಯ. ಅವನ ರೂಪ ಅಬ್ಬಾ, ಮಳೆ ಮೋಡದ ಹಾಗೆ ಕಪ್ಪಾಗಿರುತ್ತೆ, ಕಣ್ಣುಗಳು ಕೆಂಡದ ಹಾಗೆ ಉರಿಯುತ್ತಿರುತ್ತೆ. ಅವನ ಭಯಾನಕ ರೂಪವನ್ನ ನೋಡ್ರೇನೆ ಆತ್ಮ ಮಾಡಿದ ಪಾಪಗಳೆಲ್ಲ ಕಣ್ಮುಂದೆ ಬಂದ ಹಾಗೆ ಆಗತ್ತೆ.
ಸರಿ, ಯಮನ ಹತ್ತಿರ ತಲುಪಿದ ಮೇಲೆ ಏನಾಗುತ್ತೆ? ಆತ್ಮ ನೇರವಾಗಿ ನ್ಯಾಯಾಲಯಕ್ಕೆ ಹೋಗುತ್ತೆ. ಅಲ್ಲಿ ಅದರ ಇಡೀ ಜೀವನದ ಲೆಕ್ಕಾಚಾರ ಶುರುವಾಗುತ್ತೆ. ಮಾಡಿದ ಪ್ರತಿಯೊಂದು ಕೆಲಸ, ಆಡಿದ ಪ್ರತಿಯೊಂದು ಮಾತು, ಅಷ್ಟೇ ಯಾಕೆ ಮನಸ್ಸಲ್ಲಿ ಬಂದ ಪ್ರತಿಯೊಂದು ಯೋಚನೆಗೂ ಇಲ್ಲಿ ಲೆಕ್ಕ ಕೊಡ್ಲೇಬೇಕು.
ನೋಡಿ, ಇದೊಂದು ದೈವಿಕ ನ್ಯಾಯದ ಕ್ಷೇತ್ರ. ಇಲ್ಲಿ ಮುಚ್ಚಿಡೋಕೆ ಬಚ್ಚಿಡೋಕೆ ಅಂತ ಏನೂ ಇರೋಲ್ಲ. ಆತ್ಮ ಯಮನ ಮುಂದೆ ನಿಂತಾಗ ತನ್ನ ಜೀವನದ ಒಂದೇ ಒಂದು ಸಣ್ಣ ವಿಷಯವನ್ನು ಮರೆಮಾಚೋಕೆ ಆಗೋದಿಲ್ಲ. ಎಲ್ಲವೂ ಬಯಲಾಗುತ್ತೆ.
ಹಾಗಾದ್ರೆ ಈ ವಿಚಾರಣೆಗೆ ಸಾಕ್ಷಿ ಏನು? ಅದು ನಮ್ಮ ನೆನಪು ಅಥವಾ ಬೇರೆಯವರ ಸಾಕ್ಷಿ ಅಲ್ಲ. ಬದಲಾಗಿ ದೈವಿಕ ಜೀವಿಗಳು ಬರೆದಿಟ್ಟಿರುವ ಒಂದು ಪರ್ಫೆಕ್ಟ್, ಅಳಿಸೋಕಾಗ್ದಿರಂತ ದಾಖಲೆ.
ಯಮನ ನ್ಯಾಯಾಲಯದಲ್ಲಿ ಇಬ್ರು ಪ್ರಮುಖ ಅಧಿಕಾರಿಗಳಿರ್ತಾರೆ. ಒಬ್ರು ಚಿತ್ರಗುಪ್ತ. ಇವ್ರನ್ನ ದೈವಿಕ ಲೆಕ್ಕಾಧಿಕಾರಿ ಅಂತಾನೂ ಕರಿಬೋದು. ಆತ್ಮ ಮಾಡಿದ ಪ್ರತಿಯೊಂದು ಒಳ್ಳೆ ಮತ್ತು ಕೆಟ್ಟ ಕೆಲ್ಸವನ್ನ ಇವರು ದಾಖಲೆ ಮಾಡಿರ್ತಾರೆ. ಇನ್ನೊಬ್ರು ಶ್ರವಣರು. ಒಂದು ವೇಳೆ ಚಿತ್ರಗುಪ್ತನ ಕಣ್ಣು ತಪ್ಪಿಸಿ ಏನಾದ್ರೂ ಮಾಡಿದ್ರೆ, ಅಂದ್ರೆ ಸೂಕ್ಷ್ಮವಾದ ಮಾತುಗಳು, ಆಲೋಚನೆಗಳಿದ್ರೆ ಅದನ್ನೂ ಕೂಡ ಇವರು ಗಮನಿಸಿ ವರದಿ ಮಾಡ್ತಾರೆ. ಹೀಗೆ ಆತ್ಮದ ಕರ್ಮದ ಒಂದು ಕಂಪ್ಲೀಟ್ ದೋಷರಹಿತ ದಾಖಲೆ ಅಲ್ಲಿ ಸಿದ್ಧವಾಗಿರುತ್ತೆ.
ಕೇವಲ ಈ ದೈವಿಕ ಜೀವಿಗಳು ಮಾತ್ರ ಅಲ್ಲ, ಇಡೀ ಬ್ರಹ್ಮಾಂಡವೇ ನಮ್ಮ ಕೆಲಸಗಳಿಗೆ ಸಾಕ್ಷಿಯಾಗಿ ನಿಲ್ಲುತ್ತೆ ಅಂತ ಹೇಳಲಾಗುತ್ತೆ. ಯಾರ್ಯಾರು ಗೊತ್ತಾ? ಸೂರ್ಯ, ಚಂದ್ರ, ಪಂಚಭೂತಗಳು, ಅಷ್ಟೇ ಯಾಕೆ ಹಗಲು ಮತ್ತು ರಾತ್ರಿ ಕೂಡ. ಇವೆಲ್ಲವೂ ನಮ್ಮನ್ನ ಸದಾಕಾಲ ನೋಡ್ತಾ ಇರುತ್ತೆ. ಅಂದ್ಮೇಲೆ ನಮ್ಮ ಕರ್ಮಗಳಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಲ್ವಾ? ಸರಿ, ಈಗ ವಿಚಾರಣೆ ಮುಗಿಯಿತು. ಮುಂದೆ ತೀರ್ಪಿನ ಸಮಯ. ಅಚ್ಚುಕಟ್ಟಾಗಿಟ್ಟಿದ್ದ ದಾಖಲೆಗಳನ್ನೆಲ್ಲ ಮುಂದಿಡಲಾಗುತ್ತೆ ಮತ್ತು ಆತ್ಮ ತನ್ನ ಕರ್ಮದ ಫಲವನ್ನ ಎದುರಿಸಲೇಬೇಕಾಗುತ್ತೆ. ನೋಡಿ, ಕರ್ಮ ನ್ಯಾಯದ ಮೂಲ ತತ್ವನೇ ಇದು. ಭೂಮಿ ಮೇಲೆ ಮಾಡಿದ ಪಾಪಗಳಿಗೆ ತಕ್ಕ ಹಾಗೆ ಶಿಕ್ಷೆ ಸಿಗುತ್ತೆ. ಅಂದ್ರೆ ಒಬ್ಬರ ಜೀವನಕ್ಕೂ ಸಾವಿನ ನಂತರ ಅವರ ಭವಿಷ್ಯಕ್ಕೂ ನೇರವಾದ ಸಂಬಂಧ ಇರುತ್ತೆ. ಶಿಕ್ಷೆಗಳು ಸುಮ್ಸುಮ್ನೆ ಕೊಡೋದಲ್ಲ, ಮಾಡಿದ ಪಾಪಕ್ಕೆ ತಕ್ಕಂತೆ ಕನ್ನಡಿ ಹಿಡಿದ ಹಾಗೆ ಇರುತ್ತೆ. ಹಾಗಾದ್ರೆ ಗರುಡ ಪುರಾಣದಲ್ಲಿ ಯಾವೆಲ್ಲ ಪಾಪಗಳ ಬಗ್ಗೆ ಹೇಳಿದ್ದಾರೆ? ಕೆಲವು ಉದಾಹರಣೆಗಳನ್ನ ನೋಡೋದಾದ್ರೆ, ಬೇರೆಯವರಿಗೆ ಮೋಸ ಮಾಡೋದು, ಗುರು, ದೇವಸ್ಥಾನ ಅಥವಾ ಬ್ರಾಹ್ಮಣರ ವಸ್ತುಗಳನ್ನ ಕದಿಯೋದು, ಸುಳ್ಳು ಹೇಳಿ ಬೇರೆಯವರಿಗೆ ತೊಂದರೆ ಕೊಡೋದು, ಮನೆಗೆ ಬಂದ ಅತಿಥಿಗಳಿಗೆ ಊಟ ನೀರು ಕೊಡದೇ ಇರೋದು, ಹಿರಿಯರು ಮತ್ತು ಪವಿತ್ರ ಗ್ರಂಥಗಳಿಗೆ ಅಗೌರವ ತೋರೋದು, ಮತ್ತೆ ಅಹಂಕಾರ ಮತ್ತು ಸ್ವಾರ್ಥದಿಂದ ಮೆರೆಯೋದು, ಇವೆಲ್ಲವನ್ನೂ ಪಾಪ ಅಂತ ಪರಿಗಣಿಸಲಾಗಿದೆ.
ಇಲ್ಲಿ ಒಂದು ಬಹಳ ಮುಖ್ಯವಾದ ಮಾತಿದೆ, ಗಮನಿಸಿ. ಪಾಪಿ ತಾನು ಮಾಡಿದ ಕರ್ಮದ ಫಲವನ್ನ ಒಬ್ಬನೇ ಅನುಭವಿಸ್ಬೇಕು. ತಾನು ಯಾರಿಗೋಸ್ಕರ ಆಸ್ತಿ ಸಂಪತ್ತು ಮಾಡಿದ್ನೋ ಆ ಕುಟುಂಬದವರು ಬಂದು ಇವನ ಕಷ್ಟವನ್ನ ಹಂಚ್ಕೊಳ್ಳೋದಿಲ್ಲ. ಹೊಣೆಗಾರಿಕೆ ಸಂಪೂರ್ಣವಾಗಿ ವೈಯಕ್ತಿಕ.
ಒಂದು ವೇಳೆ ಆತ್ಮದೋಷಿ ಅಂತ ಸಾಬೀತಾದ್ರೆ ಅದರ ಪ್ರಯಾಣ ಅಲ್ಲಿಗೆ ಮುಗಿಯೋದಲ್ಲ, ಅಲ್ಲಿಂದ ಮುಂದೆ ಹೋಗ್ಬೇಕಾಗಿದ್ದು ನರಕಗಳಿಗೆ. ಗರುಡ ಪುರಾಣದಲ್ಲಿ ಒಂದಲ್ಲ ಹಲವಾರು ನರಕಗಳ ಬಗ್ಗೆ ಹೇಳಲಾಗಿದೆ. ಅಲ್ಲಿ ಮಾಡಿದ ಪಾಪಕ್ಕೆ ಅನುಗುಣವಾಗಿ ಶಿಕ್ಷೆ ಕಾದಿರುತ್ತೆ. ಆ ಶಿಕ್ಷೆಗಳು ಎಷ್ಟು ಭಯಾನಕವಾಗಿರುತ್ತೆ ಅನ್ನೋದಕ್ಕೆ ಕೆಲವು ಉದಾಹರಣೆಗಳು ಇಲ್ಲಿವೆ. ಜನರಿಗೆ ಮೋಸ ಮಾಡಿ ಅವರನ್ನ ಶೋಷಣೆ ಮಾಡಿದ್ರೆ ಅವರನ್ನ ಕಬ್ಬಿನ ಗಾಣದಲ್ಲಿ ಹಾಕಿ ಅರೆದ ಹಾಗೆ ಶಿಕ್ಷೆ ಕೊಡ್ತಾರಂತೆ. ಬಾಯಾರಿದವರಿಗೆ ನೀರ್ ಕೊಡ್ಲಿಲ್ವಾ, ಅವರಿಗೆ ನೀರನ್ನೇ ಕೊಡದೆ ಕೊಳಚೆ ನದಿಯಿಂದ ಕುಡಿಯುವ ಹಾಗೆ ಮಾಡಲಾಗುತ್ತೆ. ಆಹಾರವನ್ನ ಕದ್ದವರಿಗೆ ಅಥವಾ ಅತಿಥಿಗಳಿಗೆ ಊಟ ನಿರಾಕರಿಸಿದವರಿಗೆ ಚೂಪಾದ ಕೊಕ್ಕಿನ ಹಕ್ಕಿಗಳು ಮತ್ತು ನಾಯಿಗಳು ಬಂದು ದಾಳಿ ಮಾಡ್ತವೆ. ಗರುಡ ಪುರಾಣದಲ್ಲಿ ಹೇಳಿರೋ ಭಯಾನಕ ಶಿಕ್ಷೆಗಳಲ್ಲಿ ಶಾಲ್ಮಲಿ ಮರ ಕೂಡ ಒಂದು. ಯಮನ ರಾಜ್ಯದಲ್ಲಿರೋ ಈ ಮರದ ಮುಳ್ಳುಗಳು ಹೇಗಿರುತ್ತೆ ಗೊತ್ತಾ? ಕತ್ತಿಯ ಹಾಗೆ ಹರಿತ, ಅದು ಕೆಂಪಗೆ ಕಾದಿರುತ್ತೆ. ಪಾಪಿಗಳನ್ನ ಈ ಮರಕ್ಕೆ ಕಟ್ಟಿ ಹಿಂಸಿಸಲಾಗುತ್ತೆ. ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಭಯವಾಗುತ್ತೆ ಅಲ್ವಾ? ಗರುಡ ಪುರಾಣ ಕೇವಲ ಒಂದೇ ಒಂದು ನರಕದ ಬಗ್ಗೆ ಹೇಳೋದಿಲ್ಲ, ಬದಲಿಗೆ ಒಟ್ಟು 21 ಮುಖ್ಯವಾದ ನರಕಗಳನ್ನ ಉಲ್ಲೇಖಿಸುತ್ತೆ. ಪ್ರತಿಯೊಂದು ನರಕವನ್ನು ಬೇರೆ ಬೇರೆ ರೀತಿಯ ಪಾಪಗಳಿಗೆ ಶಿಕ್ಷೆ ಕೊಡೋಕೆ ಅಂತಾನೇ ವಿನ್ಯಾಸಗೊಳಿಸಲಾಗಿದೆಂತೆ.
ಸೊ, ಈ ಎಲ್ಲಾ ವಿವರಣೆಯ ಸಾರಾಂಶ ಏನು? ತುಂಬಾ ಸರಳ. ನಾವು ಮಾಡೋ ಕೆಲ್ಸಗಳಿಗೆ, ಕ್ರಿಯೆಗಳಿಗೆ ತಪ್ಪಿಸ್ಕೊಳ್ಳೋಕೆ ಆಗದಂತ ಪರಿಣಾಮಗಳು ಇದ್ದೇ ಇರುತ್ತೆ. ಇದೇ ಕರ್ಮದ ನಿಯಮ. ನಮ್ಮ ಕ್ರಿಯೆಗಳೇ ನಮ್ಮ ಆತ್ಮದ ಪ್ರಯಾಣವನ್ನ ಮತ್ತು ಕೊನೆಯಲ್ಲಿ ನಮ್ಮ ಭವಿಷ್ಯವನ್ನ ನಿರ್ಧಾರ ಮಾಡುತ್ತೆ. ಹಾಗಾದ್ರೆ ಈ ಇಡೀ ವಿಶ್ಲೇಷಣೆಯನ್ನ ಒಂದು ಚಿಂತನೆಗೆ ಹಚ್ಚುವ ಪ್ರಶ್ನೆಯೊಂದಿಗೆ ಮುಗಿಸೋಣ. ನಮ್ಮ ಕರ್ಮಗಳೇ ನಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತವೆಯೇ? ಈ ಪ್ರಶ್ನೆ ನಮ್ಮ ಜೀವನದ ಆಯ್ಕೆಗಳ ಬಗ್ಗೆ, ನಾವು ಬದುಕುತ್ತಿರುವ ರೀತಿಯ ಬಗ್ಗೆ ಯೋಚಿಸುವಂತೆ ಮಾಡುತ್ತೆ. ಈ ಕುರಿತು ಆಲೋಚಿಸಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.